ನಮಸ್ತೆ friends, welcome back to PM Stories YouTube channel. ಒಬ್ಬ ಸಾಮಾನ್ಯ ರೈತನ ಮಗ, ಆದರೆ ಅವನ ಬುದ್ಧಿ ಕ್ರಿಮಿನಲ್ ಲೆವೆಲ್ಗೆ ಇತ್ತು. ಅವನ ಯೋಜನೆ ಎಷ್ಟು ಶಾರ್ಪ್ ಎಂದರೆ ಸರ್ಕಾರವೇ ಕಂಗಾಲಾಗಿತ್ತು. ಒಬ್ಬನೇ ಒಬ್ಬ ವ್ಯಕ್ತಿ ಹೇಗೆ ನಕಲಿ ಸ್ಟಾಂಪ್ ಪೇಪರ್ ಮೂಲಕ 30,000 ಕೋಟಿಗಳಷ್ಟು ಹಣ ಮಾರುಕಟ್ಟೆಗೆ ಹರಿಸಿದ? ಇದು ಭಾರತೀಯ ಇತಿಹಾಸದ ಅತಿದೊಡ್ಡ ಹಣಕಾಸು ವಂಚನೆ. ಅಬ್ದುಲ್ ಕರೀಂ ತೆಲ್ಗಿಯ ಕಥೆ. ಅಬ್ದುಲ್ ಕರೀಂ ತೆಲ್ಗಿ ಕರ್ನಾಟಕದ ಖಾನ್ಪುರ ಎಂಬ ಚಿಕ್ಕ ಹಳ್ಳಿಯವನು. ಅವನ ತಂದೆ ರೈಲ್ವೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಬಡತನ ಅವರ ಮನೆಯ ನಿತ್ಯ ಅತಿಥಿಯಾಗಿತ್ತು. ತೆಲ್ಗಿಗೆ ಸಣ್ಣ ವಯಸ್ಸಿನಿಂದಲೇ ಒಂದು ವಿಷಯ ಗೊತ್ತಿತ್ತು: ಬಡತನದಿಂದ ಹೊರಬರೋಕೆ ಬುದ್ಧಿ ಬೇಕು, ಹಣ ಅಲ್ಲ ಎಂದು. ಮುಂಬೈಗೆ ಹೋದ ಅವನು ಫ್ರೂಟ್ಸ್ ಮಾರ್ತಾ ಇಂಗ್ಲಿಷ್ ಕಲಿತ. ಆದ್ರೆ ಅವನ ಕನಸು ಸಣ್ಣದಲ್ಲ, ಒಂದು ದೊಡ್ಡ ಲೈಫ್ ಬೇಕು ಅನ್ನೋದು. ಆದರೆ ಆ ದೊಡ್ಡ ಲೈಫ್ನ ಮಾರ್ಗ ಸರಿ ಇರಲಿಲ್ಲ. ತೆಲ್ಗಿ ಮೊದಲಿಗೆ ಪಾಸ್ಪೋರ್ಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಅಲ್ಲಿ ಅವನು ಅರಿತುಕೊಂಡ ನಕಲಿ ದಾಖಲೆಗಳ ಬಿಸ್ನೆಸ್ ಎಷ್ಟು ಲಾಭದಾಯಕ ಅಂತ. ಅಲ್ಲಿ ಅವನ ಕ್ರಿಮಿನಲ್ ಬ್ರೈನ್ ಆಕ್ಟಿವೇಟ್ ಆಯಿತು. ಅವನು ಹೀಗೆಯೇ ನಕಲಿ ಪಾಸ್ಪೋರ್ಟ್ಗಳ ಡಾಕ್ಯುಮೆಂಟ್ಗಳ ಕೆಲಸ ಆರಂಭಿಸಿದ. ಆದರೆ ಈ ಸಣ್ಣ ವ್ಯವಹಾರದಲ್ಲಿ ಅವನ ಬುದ್ಧಿಗೆ ತೃಪ್ತಿ ಇರಲಿಲ್ಲ. ಅವನು ದೊಡ್ಡದನ್ನು ಯೋಚಿಸುತ್ತಿದ್ದ. ಒಂದು ದಿನ ಅವನಿಗೆ ಗೊತ್ತಾಯಿತು, ಭಾರತದಲ್ಲಿ ಲಕ್ಷಾಂತರ ವ್ಯವಹಾರಗಳು ಸ್ಟಾಂಪ್ ಪೇಪರ್ ಮೇಲೆ ನಡೆಯುತ್ತವೆ. ಆ ಪೇಪರ್ ಸರ್ಕಾರ ಮಾತ್ರ ಮುದ್ರಿಸಬಹುದು. ಆದರೆ ಯಾರಿಗೂ ಗೊತ್ತಿಲ್ಲ ಆ ಪೇಪರ್ ಹೇಗೆ ಮುದ್ರಿಸುತ್ತಾರೆ ಎಂದು. ಅಲ್ಲಿ ಅವನ ಬ್ರೈನ್ ಕ್ಲಿಕ್ ಆಯಿತು. ನನಗೆ ಅದೇ ಯಂತ್ರ ಸಿಕ್ಕರೆ, ನಾನೇ ನಕಲಿ ಪೇಪರ್ ಮುದ್ರಿಸಿದರೆ? ಅದರಿಂದ ಹುಟ್ಟಿತು ಭಾರತದ ಅತಿದೊಡ್ಡ ಸ್ಟಾಂಪ್ ಪೇಪರ್ ಸ್ಕ್ಯಾಮ್.
Mi sono alzato.
Telgi ಸರ್ಕಾರದ ಮುದ್ರಣಾಲಯದಲ್ಲಿ ಕೆಲಸ ಮಾಡ್ತಿದ್ದ. ಕೆಲವರ ಜೊತೆ ಸಂಪರ್ಕ ಬೆಳೆಸಿದ. ಅವರು ಯಂತ್ರಗಳು, ಪ್ಲೇಟ್ಗಳು, ಮುದ್ರಣ ಮಾದರಿಗಳು ಎಲ್ಲವನ್ನೂ ಅವನಿಗೆ ತಂದುಕೊಟ್ಟರು. ಅವನು ಅದೇ ಮಾದರಿಯ ನಕಲಿ ಸ್ಟಾಂಪ್ ಪೇಪರ್ ಮುದ್ರಿಸೋದನ್ನು ಆರಂಭಿಸಿದ. ಒಬ್ಬ ವ್ಯಕ್ತಿ ಲಿಟ್ರಲಿ ಗೌರ್ಮೆಂಟಿಗೆ ಕಾಂಪಿಟೇಷನ್ ಕೊಟ್ಟ. 2001ರಲ್ಲಿ ಪುಣೆ ಕ್ರೈಮ್ ಬ್ರಾಂಚ್ ತನಿಖೆ ಆರಂಭಿಸಿತು. ಮೊದಲಿಗೆ ಯಾರೂ ನಂಬಲಿಲ್ಲ, ಇಷ್ಟು ದೊಡ್ಡ ಸ್ಕ್ಯಾಮ್ ಸಾಧ್ಯನಾ ಅಂತ. ಆದರೆ ಒಂದರ ಹಿಂದೆ ಒಂದು ಸಾಕ್ಷಿ ಬರುತ್ತಾ ಹೋಯಿತು. ಮುಂಬೈ, ಬೆಂಗಳೂರು, ದೆಹಲಿ ಎಲ್ಲೆಡೆ ರೈಡ್ಗಳು ನಡೆದವು.
ಕೊನೆಗೆ ತೆಲ್ಗಿ ಬಂಧನಕ್ಕೆ ಒಳಗಾದ. ಆತನ ಬಳಿ ದೊರೆತ ನಕಲಿ ಸ್ಟಾಂಪ್ ಪೇಪರ್ಗಳ ಸಂಖ್ಯೆಯೇ ಸಾವಿರಾರು. ಆದರೆ ಶಾಕಿಂಗ್ ಅಂದರೆ ತನಿಖೆಯಲ್ಲಿ ಪೊಲೀಸರ, ರಾಜಕಾರಣಿಗಳ ಹೆಸರುಗಳೂ ಬಂತು. ತೆಲ್ಗಿಗೆ 30 ವರ್ಷ ಜೈಲು ಶಿಕ್ಷೆ ವಿಧಿಸಲಾಯಿತು ಮತ್ತು 200 ಕೋಟಿ ದಂಡ ಹಾಕಲಾಯಿತು. ಆದರೆ ಜೈಲ್ನಲ್ಲಿ ಅವನಿಗೂ ವಿಶೇಷ ಸೌಲಭ್ಯ, ಎಸಿ ರೂಮ್, ಮೊಬೈಲ್ ಫೋನ್, ಸೇವಕರು. ಅಂತೂ ಕೊನೆಗೆ 2017ರಲ್ಲಿ ಅವನು ಜೈಲಿನಲ್ಲೇ ಬ್ರೈನ್ ಸ್ಟ್ರೋಕ್ನಿಂದ ಸಾವನ್ನಪ್ಪಿದ. ತೆಲ್ಗಿ ಬುದ್ಧಿವಂತನಾಗಿದ್ದ, ಅತಿ ಬುದ್ಧಿವಂತ. ಆದರೆ ಅವನ ಬುದ್ಧಿ ನೈತಿಕತೆ ಇಲ್ಲದೆ ಓಡಿತು. ಹಣ, ಶಕ್ತಿ, ಪ್ರಭಾವ ಎಲ್ಲವೂ ಸಿಕ್ಕರೂ ಜೀವನದ ಕೊನೆಯ ದಿನಗಳಲ್ಲಿ ಅವನ ಬಳಿ ಉಳಿದಿದ್ದು ಪಶ್ಚಾತ್ತಾಪ ಮಾತ್ರ. ಜೀವನದಲ್ಲಿ ಬುದ್ಧಿ ಇರೋದು ಮುಖ್ಯ. ಆದರೆ ಆ ಬುದ್ಧಿ ಸರಿ ದಾರಿಗೆ ಹೋದಾಗ ಮಾತ್ರ ಅದು ಸಾರ್ಥಕ. ಇಲ್ಲದಿದ್ದರೆ ಅದೇ ಬುದ್ಧಿ ನಿನ್ನ ನಾಶಕ್ಕೆ ಕಾರಣವಾಗುತ್ತದೆ.
ಬಾಳು ಎಂಬುದೇ ಹೋರಾಟ, ದಾರಿ ಕಾಣದ ಅಲೆದಾಟ, ನಿತ್ಯವೂ ಇಲ್ಲಿದೆ ಸಾವಿರ ಹೊಡೆದಾಟ.